ಹೇಳತೆ. ಏ ಅಪ್ಪನ ಸುದ್ದಿ ತಗದ ಕೊಡುವೆ ನಿತ್ತ ಮಂದ್ಯಾಗ. ತಮ್ಮ ಚಂದ್ರಗುಪ್ತ ಅರಸ ಇದ್ದೋ ಆಗಿನ ಗಳಿಗ್ಯಾಗ. ಇವರು ಗಂಡ ಹೆಂಡತಿ ಇದ್ರು ತಮ್ಮ ತಮ್ಮ ಮನೆಯಾಗ. ಏ ಚಂದ್ರಗುಪ್ತ ಅರಸನ ಹೆಂಡತಿ ಮೂರ ತಿಂಗಳ ಗರ್ಭವ, ಏ ಮೂರ ತಿಂಗಳ ಗರ್ಭವತಿ ಎದ್ದಳ ಮನೆಯ. ಆಗ ಹನ್ನೆರಡು ವರ್ಷ ತಪ್ಪ ಮಾಡ್ಲಕ್ ಹೋದೋ ಅಡಿವ್ಯಾಗ. ಹನ್ನೆರಡು ವರ್ಷ ತಪ್ಪ ಮುಗಿಸಿ ಹೊಳ್ಳಿ ಬರುದರೊಳಗ ಏ ಹೆಣ್ಣ ಮಗಳ ಜನ್ಮ ತಾಳಿಳ ಇವನ ಮನೆಯಾಗ. ಮಗಳ ಹನ್ನೊಂದು ವರ್ಷ ಪ್ರಾಯಕ್ಕೆ ಬಂದ ನೆತ್ತಿಳಾವಾಗ. ಮುಂಜಾನೆ ಎದ್ದ ಮಗಳ ಜಳಕ ಮಾಡ್ಬೇಕಂತ ಆವಾಗ. ಏ ಮುಂಜಾನೆ ಎದ್ದ ಸಣ್ಣ ಮಗಳ ಜಳಕ ಮಾಡ್ಬೇಕಂತ ತೇಳಿ
ಏನ್ ಮಾಡ್ಯಾಳ
ಏ ಜಳಕ ಮಾಡ್ಲಕ್ ಕೂತೇಳಪ್ಪ ಬಚ್ಚಲ.
ಒಳಗ?
ತನ್ನ ಕುಬಸ ತಗದ ಇಟ್ಟೇಳಾಕೆ ಗ್ವಾಡಿಯ ಮ್ಯಾಗ. ಹನ್ನೆರಡು ವರ್ಷ ತಪ್ಪ ಮುಗಿಸಿ ಬಾಗಿಲ ಹೊರಗ ಬಂದನೇ. ಏ ಅಪ್ಪನ ನೆದರ ಬಿತ್ತೋ ಯಪ್ಪ ಕುಬಸಿ ನಾ ಮ್ಯಾಗ. ಇಂಥ ಯೌವನ ಹುಡುಗಿ ಯಾರ ಅಂದ ನಮ್ಮ ಮನೆಯಾಗ. ಕಾಸ ಮಗಳ ಅನ್ನೋದ ತಿಳಿಯಲಿಲ್ರಿ ಚಂದ್ರಗುಪ್ತ, ಕೇಳೋ ಚಂದ್ರಗುಪ್ತಗ. ಏ ಮಗಳ ಅನ್ನೋದ ನೋಡಲಿಲ್ಲ ಮನಸ್ಸ ಮಾತ್ರ ಮಾಡೇ ಬೇ. ಏ ಮಗಳ ಎದ್ದ ಹೇಳ್ತಾಳಪ್ಪ ಕಾಸ ಅಪ್ಪ, ನೀನು ಹನ್ನೆರಡು ವರ್ಷ ತಪ್ಪಕ ಹೋದ ಕೇಳ್ರಿ ಗಳಿಗ್ಯಾಗ. ಅಪ್ಪ ನೀನು ಹನ್ನೆರಡು ವರ್ಷ ತಪ್ಪಕ ಮಾತ್ರ ಹೋದ ಬಾಳೆ. ಏ ಹೆಣ್ಣ ಮಗಳ ಜನ್ಮ ತಾಳೆ ನೀವು ನಿನ್ನ ಮನೆಯಾಗ. ನನ್ನ ಮ್ಯಾಲ ಮನಸ್ಸ ಮಾಡಬ್ಯಾಡಪ್ಪ ಅಂದಳು ಆವಾಗ. ಎಷ್ಟ ಹೇಳಿದರ ಕರುಣೆ ಬರಿಲ್ಲ ಕೇಳ್ರಿ ಆವಾಗ.
ಏ ಮಗಳ ಎದ್ರ ನಾಳೆಗೆ ನೋಡಿನಿ ಎಂದ ಮಾತ್ರ ಬಿಡುವುದೇ. ಏ ನನಗ ಅನುಕೂಲಕ್ಕಾಗಬೇಕಂದ ಕೇಳ್ರಿ ಯಾವ ಮುನ್ನೂರ ಅರವತ್ತು ಹುತ್ತಿನೊಳಗ ಅಡಿಗೆ ಕೊತ್ತಾಳ. ಆವಾಗ
ಹಾಗೆ ಹಾಗೆ
ಹುತ್ತಿನೊಳಗ ಅಡಿಗೆ ಕುತ್ರ ಹುತ್ತ ಹಡ್ಡಿ ತಗದೇದಾನು. ಏ ಗಾಬರಿಯಾಗಿ ಓಡ್ತಾಳ ಮಗಳ ಅಡವಿಯ ಒಳಗ. ಇವ ಹಿಂಬಲ ಅಪ್ಪ ಬೆನ್ನ ಹತ್ತಿ ಬಿಟ್ಟಿದ್ದಾವಾಗ ಒಂದ ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ ಅಡವ್ಯಾಗ. ಏ ಓಡಿ ಹೋಗಿ ಚಂದ್ರಗುಪ್ತ ಸಿಂಧಿ ಗಿಡದಾಗ ನೋಡತಾನು.
ಏನತಾನ
ಏ ಗಿಡ ಆದ್ರೂ ಒಟ್ಟ ಬಿಡಬಾರ್ದಂದೋ, ಒಟ್ಟ ಈಳಿಗೆ ಆಗಿ ಹುಟ್ಟಿ ಬರ್ಬೇಕಂದೋ ಕ್ಷಣದಾಗ.
ಅವಾಗ ಹಾಗೆ ಹಾಗೆ
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಾ. ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದಾಗ ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ ಅಪ್ಪಗ. ಗಿಡ ಆಗಿ ನಿತ್ರ ಕರುಣೆ ಬರ್ಲಿಲ್ಲಪ್ಪ ನೀನಾಗ. ಏ ಈಳಿಗೆಯಾಗಿ ಹುಟ್ಟಿ ಬಂದ ನನ್ನ ಹಾಳ ಮಾಡಿ ಏ ಕಲ್ಲ ಆಗಿ ಬೀಳ ಅಂದಳು ಪಾತಾಳ ಗಂಗೆ. ಈಗ ಸದ್ದ ನೋಡ್ಲಾಕ್ ಸಿಗ್ತದಪ್ಪ ಶ್ರೀಶೈಲದೊಳಗ. ಏಳ ಗಜ ಕಲ್ಲ ಆಗಿ ಪಾತಾಳ ಗಂಗ್ಯಾಗ ಬಿದ್ದಿದ. ಏ ಹೋದವ್ರೆಲ್ಲ ಒದ್ದ ಬರ್ತಾರ ಇವ್ರ ಅಪ್ಪಾಗ. ಒಟ್ಟ ಯಾರು ಎಬಿಸಿ ತರುವಾರಪ್ಪ ಭೂಮಿ ತಲೆ ಮ್ಯಾಗ. ಅವನ ಯಾರ ಎಬಿಸಿ ತರ್ತೀರಿ ಹೇಳು ಮುಂದಿನ ಸಂದಿನ್ಯಾಗ, ತಮ್ಮ ಮುಂದಿನ ಸಂದಿನ್ಯಾಗ. ಏ ಅದಕ್ಕ ಈಗ ಸಿಂಧಿ ತೆಗ್ಯವ ಸ್ವತಃ ಸಿಂಧಿ ತೆಗಿಯತಾನು. ಏ ತಗದ ಸಿಂಧಿ ಕುಡಿಯುವುದಿಲ್ಲ ಕೇಳೋ ಜಗದ ಹೊರಗ ಪಾಸ್ಯ ಬಿದ್ರ ಕ್ವಾಟ್ರ ಹಚ್ಚ ತಾನೋ ಬಾಯಿಗೆ.
ಹಾಗೆ
ಹಾ ಯಪ್ಪ, ಅಪ್ಪ ಭಾಳ ದೊಡ್ಡವ, ಏನಕತಕ ಗಂಡ ದೊಡ್ಡವ ಅಂದಿ, ಗಂಡನ ಕಮ್ಮಿ ಮಾಡಿ ಕೊಟ್ಟನೆ.
ಹಾ ಹಾ ಈಗ ಅಪ್ಪ ಬಂದಾನ, ಇವನಟ ಅಪ್ಪ ಗಪ್ ಮಾಡ.
ಈಗ ಅಪ್ಪನ ಸುದ್ದಿ ತಂದಿ ಗಪ್ಪ ಆಗ್ಯಾ ನೀವೀಗ. ಅಪ್ಪನ ದಗದ ಮುಗ್ದೈತ್ರಿ.
ಹೆಂಗ
ಹನ್ನೆರಡು ವರ್ಷ ತಪ್ಪ ಮಾಡ್ಲಕ್ ಹೋಗಿದ್ದ ಚಂದ್ರಗುಪ್ತ.
ಅರಸ?
ಚಂದ್ರಗುಪ್ತ ಅರಸ ಹನ್ನೆರಡು ವರ್ಷ ತಪ್ಪ ಮಾಡ್ಲಕ್ ಹೋಗಿದ್ದ.
ಹಾ ಏನಾತು?
ಸಾಧು ಅತ್ ಯಾಕಂದಾರ್ರಿ?
ಹಾ ಹಾ
ಸಾ ಅಂದ್ರ ಏನ, ಧೂ ಅಂದ್ರ ಏನ?
ಹಾ ಹಾ ಹಾ
ಸಾ ಅಂದ್ರ ಆರು ಗುಣ, ಧೂ ಅಂದ್ರ ಎಲ್ಲ ತೊಳಿ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಇವೆಲ್ಲ ಅಳಿಬೇಕು.
ಆರು ಗುಣ ತೊಳಿ, ಇವೆಲ್ಲ ಅಳಿಬೇಕ.
ಇವೆಲ್ಲ ತೊಳೆದವನ ಸಾಧು ಅನಸ್ಕೋತಾನ.
ಸಾಧು ಹಾ ಹಾ ಹಾ
ಇರ್ಲಿಕ್ಕಂದ್ರ ಅವ್ ಚೋದು ಅನಸ್ಕೋತಾನ, ಸಾಧು ಅನಸ್ಕೊಳಂಗಿಲ್ಲವ.
ಅದು ಖರೆ ಐತ್ಲ.
ಇವನು ತಗದು ಬೇರೆ ರೀ.
ಇವ ಎಂತವ?
ಇವ ಹಗಲಕೋ ಸಾಧು ರಾತ್ಕೋ
ಚೋದು. ಹಾ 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 ಹಾ
ಇಂಥ ಕಂಪನಿ ನಿಮ್ಮದು ಕಣದಾಳದವ್ರದು. ನನಗೆ ಅನಬೇಡ ಅಂದ ಅನಸ್ಕೋಬೇಡ, ಇದು ಒಂದ ನಿನಗೆ ಮೊದಲಿನ ತಾಕೀತ.
ಹಾ ಹೌದು.
ಹಾ, ಸ್ವತಃ ಮನ್ಯಾಗ ಮಗಳೈತೆ ಅನ್ನೋದು ಯಾಕೆ ಅರು ಆಗ್ಲಿಲ್ಲ ನಿಮ್ಮ ಚಂದ್ರಗುಪ್ತ ಅರಸಗ?
ಹನ್ನೆರಡು ವರ್ಷ ತಪ ಮಾಡಿದ್ದಿ.
ಹನ್ನೆರಡು ಇವ್ರು ಹೆಂಗ್ರಿ ಮನ್ಯಾಗ ಗುಡ್ಡ ತಯಾರಾಗಂಡ್ಲೆ ಹೊರಗಿನ ಗುಡ್ಡ ನೆನಪಾಗೋದು ಇವ್ರ ಅಪ್ಪಗ.
ಹಾ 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 ಇದು
ಈ ಕಡೆ ಸಪ್ಪ ಇತ್ತು, ಆ ಗುಡ್ಡ ನೆನಪಾಗಂಗಿಲ್ರಿ.
ಹಾ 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 ಇಲ್ಲೇ.
ಇಲ್ಲೇ ಇದ ಗುಡ್ಡ ಸುತ್ತ ಬಡ್ದ್ಯಾಡ್ದು ನೋಡ್ರಿ ಈ ಕಡೆ. ಹಂಗ
ಹಾ
ಎಕಡೆ ಯಾಂಡ್ರೆ ಬಂದಾಗಂಟ್ಲೆ ಎಕಡೆ ಗುಡ್ಡ ಸೇರ್ರೆ ಅಂದ್ರೆ ಮುಕ್ತಿ ಆದಿತ್ತೆ ನಿನಗ.
ಹಾ ಹಾ ಹೌದು.
ಹಂಗಿರಂಗಿಲ್ಲ ಅದ್ರ ಸುದ್ದಿ.
ಹಂಗ ಹೌದು.
ಹಂಗ ಸ್ವತಃ ಮಗಳನ್ನೋದು ಕಬರು ಉಳಿಲಿಲ್ಲ. ಮಗಳ ಮ್ಯಾಲ ಮನಸ್ಸು ಮಾಡಿ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟಿ.
ಹಾ ಸಿಂಧಿ ಗಿಡ ಆಗಿ ನಿಂತಿಳ.
ಸಿಂಧಿ ಗಿಡ ನಿತ್ತಂತ ಮಗಳನ್ನ ಗೀರಿ ಹಾಳು ಮಾಡಿದಾಗ
ಆಕಿಗೆ ಅರುವ ಅವಂಗ ಅರುವ ಆತ.
ಅರುವಾತ ಏನಂತ ಹೇಳಿ
ನನ್ನ ಮಗಳು ಕೂಡ ನಾ ಕೂಡಿದಂಗ ಆತಲ್ಲ,
ಅವಾಗ ಅರುವಾಗಿ ಮಾಡಿ ಮಾಡೋದೇನು ಹಾಳು ಮಾಡಿ ಹೋಗಿತ್ತೆಲ್ಲ ಕೆಲಸ.
ಹಾಳು ಮಾಡಿದ್ದ. ಹಾ
ಅವಾಗ ಹೇಳ್ತಾಳ ಮಗಳ, ಏಯಪ್ಪ ಮಗಳಾದ ನಾನು ಸಿಂಧಿ ಗಿಡ ಆಗಿ ನಿಂತರು ಸಹಿತ ನನ್ನ ಮೇಲಿನ ಕರುಣೆ ಬಂದಿಲ್ಲ ಅಂದ್ರೆ ಹಾಳು ಮಾಡಿ ಅಂದ್ರೆ ಶ್ರೀಶೈಲದೊಳಗೆ ಪಾತಾಳ ಗಂಗ್ಯಾಗ ಏಳು ಗಜ ಕರಿಕಲ್ಲಾಗಿ ಬೀಳು ನೀನು.
ಹಾ ಹಾಳು ಮಾಡಿದಿ. ಹಾ ಹಾ
ಶ್ರಾಪ ಕೊಟ್ಟಾಳ. ಇನ್ನತನ ಪಾತಾಳ ಗಂಗ್ಯಾಗ ಏಳು ಗಜ ಕರಿಕಲ್ಲಾಗಿ ಬಿದ್ದಾನ.
ಮತ್ತೆ ಈಳಿಗೆ ಏನು ಮಾಡ್ತಾನ?
ಹೋದವ್ರೆಲ್ಲ ಒದ್ದು ಬರ್ತಾರ ಕರೆ, ಎಬ್ಸ್ಕೊಂಡು ಯಾರು ಬರುವಾರ?
ಹಾ
ನೀವ್ರೇ ಹೋಗ್ರಿ, ಅವ್ನು ಎಬ್ಸ್ಕೊಂಡು ಬರ್ಲಾಕ
ಇವ್ರಿಗೆ ಸಡು ಇಲ್ಲ, ಯಾವಾಗ ಹೋಗ್ತಾರೋ?
ಇಲ್ರಿ.
ಹಾ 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 ಏನ್ ಹೇಳ್ತಾರ?
ಇದು ಇಲ್ಲಿ ಕಮ್ಮಿ ಆದಿ, ಅಪ್ಪ ಕಮ್ಮಿ ಆದಿಲ್ಲಿ. ಏನ ಏನೋ ಒಂದು ಮಾತ್ರಪ್ಪ, ಮೂರು ಲೋಕದ ಗಂಡ ಅರ್ಜುನ ಸಹಿತ ದೊಡ್ಡವದಾನತ್ರ ಜಗದಾಗ.
ಹಾ ಹಾ
ಮೂರು ಲೋಕಕ್ಕ ಗಂಡ ಅನಸ್ಕೊಂಡನತ್ತವ.
ಅವ ಮೂರು ಲೋಕದ ಗಂಡ ಅರ್ಜುನ ನಾವು.
ಹೌದು ಹೌದ್ರಿ, ಇವ್ ಒಂದ ಲೋಕದ ಗಂಡ ಅರ್ಜುನ.
ಹಾ
ಇವ್ ನಿನ್ನ ಮೂರು ಲೋಕದ ಗಂಡ ಅರ್ಜುನ ಭಾಳ ದೊಡ್ಡವ ಅಂತ ಹೇಳ್ತಿಲೆ.
ಇವ್ ಒಂದ ಲೋಕದ ಗಂಡ ಇವ್ ಹೇಳ್ತಾನಲ್ಲ, ಏನು ಬಿಡಬೇಡ ಸಡ್ಲ.
ಇನ್ನು ಅವನ ಸುದ್ದಿ ಕೇಳ. ಇವ್ ಇನಕ ತಕ್ಕ ಇವ್ರ ಸುದ್ದಿ ಎಟ್ ಕೇಳಿದ ಪ್ರಶ್ನೆ ಎಟ್ ಕಡ್ಯಾಕ್ ಮಾಡೇನಿ.
ಹಾ ಹಾ
ಹಾ, ಇನ್ನು ಮಲ್ಲಿಕಾರ್ಜುನ ಭಾಳ ದೊಡ್ಡವದಾನತ್ರಿ.
ಹೌದು ಹೌದು.
ಮಲ್ಲಿಕಾರ್ಜುನ ದೊಡ್ಡವ, ಮೂರು ಲೋಕದ ಗಂಡ ಅರ್ಜುನ ದೊಡ್ಡವ.
ನಾ ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಮಲ್ಲಿಕಾರ್ಜುನಗೆ ಹೋಗ್ಬೇಕು.
ಹಾ, ಮಲ್ಲಿಕಾರ್ಜುನಕ್ಕೆ ಹೋಗ್ಬೇಕತ್ತ.
ಹಾ ಅಡಿ.
ಇವ್ರ ಲಿಷ್ಟ ತೆಗೆದು ಕೊಡ್ತೀನಿ ಕೇಳೊಮ್ಮೆ ನಿಂದು.